ಜ್ಞಾನ ಅಂದರೆ ಏನು? ಜ್ಞಾನ ಅಂತ ಯಾವುದಕ್ಕಂತಾರೆ? ಭಾಳಷ್ಟು ಜನಗಳಿಗೆ ಜ್ಞಾನದ ಬಗ್ಗೆ ತಿಳುವಳಿಕೆ ಕಡಿಮೆ ಇರುತ್ತೆ. ಜ್ಞಾನ ಅಂದರೆ ಏನು ಅಂತ ಗೊತ್ತಿರೋದಿಲ್ಲ. ಅದಕ್ಕೆ ನಾನಾ ಕಾರಣಗಳಿರ್ತವೆ. ಒಂದು ವಿದ್ಯಾಭ್ಯಾಸ ಇರೋದಿಲ್ಲ, ಇನ್ನೊಂದು ವಿಜ್ಞಾನ ಓದಿರೋದಿಲ್ಲ, ಇನ್ನೊಂದು ತಂದೆ ತಾಯಿ ಸುಖವಾಗಿ ಬೆಳೆಸ್ಬಿಡ್ತಾರೆ, ಕಷ್ಟ ಗೊತ್ತಾಗಲ್ಲ. ಹಾಗಾಗಿ ಮಕ್ಕಳಿಗೆ ಜ್ಞಾನ ಅಂದರೆ ಏನು ಅಂತ ಗೊತ್ತಿರಲ್ಲ. ಅವರಿಗೆ ಜ್ಞಾನ ಅಂದರೆ ಏನು ಅಂತ ಗೊತ್ತಾಗೋಕ್ಕೆ ಒಂದು 60 ವರ್ಷ ಆಗಬೇಕು, ಇಲ್ಲ ಒಂದು 30-40 ವರ್ಷನಾದರೂ ಆಗಬೇಕು. ಅಷ್ಟು ಲೇಟಾಗಿ ಅವರಿಗೆ ಜ್ಞಾನ ಅಂದರೆ ಏನು ಅಂತ ಗೊತ್ತಾಗುತ್ತೆ. ಅದಕ್ಕೆ ತಂದೆ ತಾಯಿಗಳು ಮಕ್ಕಳು ಚಿಕ್ಕವರಿದ್ದಾಗಲೇ ಜ್ಞಾನ ಅಂದರೆ ಏನು ಅಂತ ಹೇಳ್ಕೊಡ್ಬೇಕು. ಜ್ಞಾನ ಅನ್ನೋ ಪದ ಹೆಂಗೆ ಬರುತ್ತೆ ಅಂತಂದರೆ, ಈಗ ತಾಯಿಯ ಗರ್ಭದಿಂದ ಮಗು ಹೊರಗಡೆ ಬಂದ ಮೇಲೆ ಅದಕ್ಕೆ ಜ್ಞಾನ ಇರಲ್ಲ. ಅದು ಕಣ್ಣು ಬಿಟ್ಟ ತಕ್ಷಣವೇ ವರ್ಕ್ ಆಗುತ್ತೆ, ಜ್ಞಾನ ಸ್ಟಾರ್ಟ್ ಆಗುತ್ತೆ. ಅಂದರೆ ಜ್ಞಾನೇಂದ್ರಿಯಗಳಿಂದ ಜ್ಞಾನ ಬರುತ್ತೆ. ಜ್ಞಾನೇಂದ್ರಿಯಗಳು ಅಂದರೆ ಯಾವ್ಯಾವು? ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಅಂದರೆ ಯಾವ್ಯಾವು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈ ಜ್ಞಾನೇಂದ್ರಿಯಗಳಿಂದ ಮನುಷ್ಯನಿಗೆ ಜ್ಞಾನ ಬರುತ್ತೆ. ನೋಡೋದ್ರಿಂದ ಜ್ಞಾನ ಬರುತ್ತೆ, ಕೇಳೋದ್ರಿಂದ ಜ್ಞಾನ ಬರುತ್ತೆ, ನಾಲಿಗೆ ರುಚಿಯಿಂದ ಜ್ಞಾನ ಬರುತ್ತೆ, ಮತ್ತು ಸ್ಪರ್ಶದಿಂದ ಜ್ಞಾನ ಬರುತ್ತೆ, ಮತ್ತು ವಾಸನೆಯಿಂದ ಜ್ಞಾನ ಬರುತ್ತೆ. ಈ 5 ಪಂಚೇಂದ್ರಿಯಗಳಿದಾವಲ್ಲ, ಇವು ನಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ತಕ್ಕಂಥ ಮುಖ್ಯವಾದ ಕೇಂದ್ರಗಳು. ಈ ನಮ್ಮ ದೇಹದಲ್ಲಿ ಒಂದು ವ್ಯವಸ್ಥೆ ಇದೆ. ಏನು ಅಂತಂದರೆ, ಕಣ್ಣು ಮುಚ್ಚಿದಾಗ ಆತ್ಮ ಕೆಲಸ ಮಾಡುತ್ತೆ, ಕಣ್ಣು ಬಿಟ್ಟಾಗ ಮನಸ್ಸು ಕೆಲಸ ಮಾಡುತ್ತೆ. ಈ ಆತ್ಮ ಅಂದ್ರೇನು, ಮನಸ್ಸು ಅಂದ್ರೇನು? ಆತ್ಮ ಅಂದರೆ ಸಪ್ತಧಾತುಗಳು. ನಮ್ಮ ದೇಹದ ಶಕ್ತಿಗೆ ನಾವು ಆತ್ಮ ಅಂತ ಕರಿತೀವಿ. ಮನಸ್ಸು ಅಂದ್ರೇನು? ಮನಸ್ಸು ಅಂದರೆ ಅಂಗಾಂಗದ ಶಕ್ತಿ. ಅಂಗಾಂಗಗಳು ಕೆಲಸ ಮಾಡ್ತಾವಲ್ಲ, ಆ ಶಕ್ತಿ, ಅದಕ್ಕೆ ಮನಸ್ಸು ಅಂತೀವಿ. ಅಂಗಾಂಗಗಳು ಅಂದರೆ ಮುಖ್ಯವಾಗಿ ಹೃದಯ, ಕಿಡ್ನಿ, ಲಿವರು, ಲಂಗ್ಸು, ಬ್ರೈನು. ಇವು 5 ಮುಖ್ಯವಾದ ಅಂಗಾಂಗಗಳು. ಇವು 5 ಚೆನ್ನಾಗಿ ಕೆಲಸ ಮಾಡಬೇಕು. ಚೆನ್ನಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಮನಸ್ಸು ವೀಕ್ ಆಗುತ್ತೆ, ವೀಕ್ ಆಗಿದೆ ಅಂತ ಅರ್ಥ. ಈಗ ದೇಹದಲ್ಲಿ ಅನೇಕ ವ್ಯವಸ್ಥೆಗಳಿದ್ದಾವೆ, ಅದನ್ನೆಲ್ಲ ಒಂದೊಂದಾಗಿ ನಾವು ಡಿಸ್ಕಸ್ ಮಾಡೋಣ. ಈ ಜ್ಞಾನ ಹೆಂಗೆ ಬರುತ್ತಪ್ಪ ಅಂತಂದರೆ, ಜ್ಞಾನೇಂದ್ರಿಯಗಳಿಂದ ಜ್ಞಾನ ಬರುತ್ತೆ. ಆಮೇಲೆ ಪ್ರತಿ ದಿವಸ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದ ತಕ್ಷಣ, ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ ನಮ್ಮ ಬ್ರೈನ್ನಲ್ಲಿ. ಅಂದರೆ ನೀನು ಅವತ್ತೇನು ನಿನ್ನ ಪಂಚೇಂದ್ರಿಯಗಳ, ನಿನ್ನ ಜ್ಞಾನೇಂದ್ರಿಯಗಳ ಸಹಾಯದಿಂದ ಏನೇನೆಲ್ಲ ಮಾಡ್ತೀಯೋ ಅದೆಲ್ಲ ಫೀಡ್ ಆಗುತ್ತೆ. ಫೀಡಾಗಿ ಮೆಮೊರಿಯಾಗಿ ಅದು ಸ್ಟೋರ್ ಆಗುತ್ತೆ.
ಈಗ ನೀನು ಒಳ್ಳೆಯದನ್ನು ನೋಡಿದರೆ ಒಳ್ಳೆಯದೆಲ್ಲ ಮೆಮೊರಿಯಾಗಿ ಸ್ಟೋರ್ ಆಗುತ್ತೆ. ಕೆಟ್ಟದ್ದನ್ನು ನೀನು ಪಂಚ ಜ್ಞಾನೇಂದ್ರಿಯಗಳ ಮುಖಾಂತರ ತುಂಬಿದರೆ ಅದು ಕೆಟ್ಟದ್ದು ಸ್ಟೋರ್ ಆಗುತ್ತೆ ದೇಹದಲ್ಲಿ, ಅದು ಹೋಗಲ್ಲ, ಅದು ಹಳಸಲ್ಲ, ಅದು ಸಾಯೋವರೆಗೂ ಇರುತ್ತೆ. ರಾತ್ರಿ ಹೊತ್ತು ನಿದ್ದೆ ಮಾಡಬೇಕಾದ್ರೆ ಏನಾಗುತ್ತೆ, ದೇಹ ಎಲ್ಲ ಮೇಂಟೆನೆನ್ಸ್ ಮಾಡುತ್ತೆ ಬಾಡಿನ. ಆಮೇಲೆ ಮುಂದೆ ಎದ್ದ ಮೇಲೆ ಮತ್ತೆ ಮಲಗೋ ತನಕ ಎಷ್ಟು ಶಕ್ತಿ ಬೇಕೋ ಅಷ್ಟು ಶಕ್ತಿಯನ್ನು ರಿಸರ್ವ್ ಮಾಡಿ ಇಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀನು ನಿನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮತ್ತೆ ತಿರ್ಗಾ ನಿನ್ನಲ್ಲಿ ಶಕ್ತಿ ಖಾಲಿ ಆದಾಗ ನಿದ್ದೆ ಬರುತ್ತೆ, ನಿದ್ದೆ ಮಾಡ್ತೀಯ. ಮತ್ತೆ ತಿರ್ಗಾ ಬೆಳಗ್ಗೆ ಎದ್ದು, ಬೆಳಗ್ಗೆ ರಾತ್ರಿ ಎಲ್ಲ ಮೇಂಟೆನೆನ್ಸ್ ಮಾಡುತ್ತೆ ಬಾಡಿನ. ಯಾವುದು ಬ್ರೈನ್ ಮಾಡುತ್ತೆ ಕೆಲಸ. ರಾತ್ರಿ ಎಲ್ಲ ಬಾಡಿ ಮೇಂಟೆನೆನ್ಸ್ ಮಾಡಿ ಬೆಳಿಗ್ಗೆ ಎಷ್ಟು ಶಕ್ತಿ ಬೇಕೋ ಅಷ್ಟು ಶಕ್ತಿನ ರಿಸರ್ವ್ ಮಾಡಿಡುತ್ತೆ. ಕೆಲವ್ರು ಏನು ಮಾಡಿಬಿಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಮಾಡಿಬಿಡ್ತಾರೆ, ಎದ್ದ ತಕ್ಷಣ ಎಕ್ಸಸೈಸ್ ಮಾಡಿಬಿಡ್ತಾರೆ. ಅಂದರೆ ಶಕ್ತಿ ಕಡಿಮೆ ಇರೋರು ಹೇಳ್ತೀನಿ ನಾನು. ಮಾಡಿದ ತಕ್ಷಣ ಅದು ಖರ್ಚಾಗೋಗ್ಬಿಡುತ್ತೆ. ಅವತ್ತು ಹಗಲೆಲ್ಲ ಅವ್ರು ಏನೂ ಮಾಡಲ್ಲ, ಇರೋ ಶಕ್ತಿಯೆಲ್ಲ ನಷ್ಟ ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ಅವ್ರು ಏನಾನ ಮಾಡ್ಬೇಕಂದ್ರೆ ಮತ್ತೆ ಮಲ್ಕೋಬೇಕು. ಮಲ್ಕೊಂಡಾಗ ಮತ್ತೆ ಅದು ಶಕ್ತಿ ನ್ಯೂಟ್ರಲೈಸ್ ಮಾಡುತ್ತೆ, ಬಾಡಿನೆಲ್ಲ ಮೇಂಟೆನೆನ್ಸ್ ಮಾಡುತ್ತೆ ಮೆದುಳು. ಆಮೇಲೆ ಅದನ್ನು ಮೆದುಳು ಏನು ಮಾಡುತ್ತೆ, ಎಷ್ಟು ಶಕ್ತಿ ಬೇಕೋ ಅಷ್ಟು ಶಕ್ತಿನ ಮತ್ತೆ ರೀಫಿಲಪ್ ಮಾಡುತ್ತೆ. ಸೊ ಏನಾಗುತ್ತೆ ಅಂತಂದರೆ, ಶಕ್ತಿಯನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅದು ಇಂಪಾರ್ಟೆಂಟು. ಯಾವ ಶಕ್ತಿಯನ್ನು ಯಾವ ರೀತಿ ಉತ್ಪಾದನೆ ಮಾಡಬೇಕು ಅದು ಒಂದು ಇಂಪಾರ್ಟೆಂಟು. ಆಮೇಲೆ ಶಕ್ತಿಯನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅದು ಒಂದು ಇಂಪಾರ್ಟೆಂಟ್ ವಿಷಯ. ಪ್ರತಿಯೊಬ್ಬ ಮಕ್ಕಳಿಗೂ ತಂದೆ ತಾಯಿ ಹೇಳ್ಕೊಡ್ಬೇಕು. ಈಗ ಜ್ಞಾನ ಅಂದರೆ ಜ್ಞಾನೇಂದ್ರಿಯಗಳಿಂದ ಬರುತ್ತೆ, ಮತ್ತು ಅದು ನಮಗೆ ಸಮಯ ಸಂದರ್ಭ ಬಂದಾಗ ಅದು ನಮಗೆ ಉಪಯೋಗಕ್ಕೆ ಬರುತ್ತೆ. ಒಂದು ವೇಳೆ ಜ್ಞಾನನೇ ಇಲ್ಲ ಅಂದರೆ ಅಳು ಬರುತ್ತೆ. ನಿನಗೇನಾದರೂ ಕಷ್ಟ ಸಮಸ್ಯೆ ಎದುರಾದಾಗ ನಿನಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಆವಾಗ ಅಳು ಬರುತ್ತೆ. ಅಂದರೆ ಜ್ಞಾನ ಇಲ್ಲ, ಅದ್ರ ಬಗ್ಗೆ ಜ್ಞಾನ ಇಲ್ಲ. ಯಾರಾದರೂ ಒಬ್ಬರು ಅಳ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ಜ್ಞಾನ ಇಲ್ಲ ಅಂತ ಅರ್ಥ. ಅವರಿಗೆ ತಿಳುವಳಿಕೆ ಜ್ಞಾನ ಕೊಡಬೇಕಾಗತ್ತೆ ತಂದೆ ತಾಯಿಗಳು ಅಂಥ ಸಂದರ್ಭದಲ್ಲಿ. ಆಮೇಲೆ ಕೆಲವರಿಗೆ ಭಯ ಇರಲ್ಲ. ಮನುಷ್ಯನಿಗೆ ಭಯ ಏನಕ್ಕೆ? ಆತ್ಮರಕ್ಷಣೆಗೆ ಭಯ ಬೇಕು. ಪ್ರತಿಯೊಂದು ಪ್ರಾಣಿನೂ ಭಯ ಪಡುತ್ತೆ. ಆತ್ಮರಕ್ಷಣೆಗೋಸ್ಕರ ಭಯ ಬೇಕು, ಭಯ ಪಡಬೇಕು, ಭಯದಿಂದ ನಡ್ಕೋಬೇಕು. ಸಮಾಜದಲ್ಲಿ ಬೆಳಿಬೇಕು ಅಂದರೆ ಭಯದಿಂದ ನಡ್ಕೋಬೇಕು. ಸಮಾಜದಲ್ಲಿ ಏನಾದರೂ ಪಡಿಬೇಕು ಅಂದರೆ ಭಯದಿಂದ ನಡ್ಕೋಬೇಕು. ನಯ, ವಿನಯ, ಭಯ, ಗಂಭೀರ ಇವು ಮನುಷ್ಯನಿಗೆ ಭಾಳ ಭಾಳ ಮುಖ್ಯ. ಭಯ ಇರಬೇಕು. ಭಯದಲ್ಲಿ ಅನೇಕ ವಿಧಗಳಿದ್ದಾವೆ. ಅದಕ್ಕೆ ನಯ ಅಂತಾರೆ, ವಿನಯ ಅಂತಾರೆ, ಗಂಭೀರ ಅಂತಾರೆ. ಸೊ ಭಯಗಳಿಗೇ ನಾನಾ ಹೆಸರುಗಳಿದ್ದಾವೆ. ಆ ಥರ ಭಯದಿಂದ ಮನುಷ್ಯ ಜೀವನ ಮಾಡಬೇಕು. ಎಷ್ಟು ಭಯ ಇರಬೇಕು? ಆತ್ಮರಕ್ಷಣೆಗೆ ಬೇಕಾದಷ್ಟು ಭಯ ಇರಬೇಕು.
ಆತ್ಮರಕ್ಷಣೆ ನಿನ್ನ ಮಾನ ಮರ್ಯಾದೆ ಮತ್ತು ನಿನ್ನ ಒಂದು ಜೀವ, ನಿನ್ನ ಒಂದು ಕೈಕಾಲುಗಳು, ನಿನ್ನ ದೇಹ, ನಿನ್ನ ಪಂಚೇಂದ್ರಿಯಗಳು, ಇವನ್ನೆಲ್ಲ ಕಾಪಾಡ್ಕೊಳೋದಕ್ಕೆ ಭಯ ಬೀಳಬೇಕು. ಪಂಚೇಂದ್ರಿಯಗಳು ಕೆಟ್ಟೋದ್ರೆ ಭಯ ಬೀಳಬೇಕು, ದುರಭ್ಯಾಸಗಳು ಅದಕ್ಕೆ ಭಯ ಬೀಳಬೇಕು, ದುರ್ಚಟಗಳು, ದುರಭ್ಯಾಸಗಳು, ದುರಾಲೋಚನೆಗಳಿಗೆ ಭಯ ಬೀಳಬೇಕು. ಭಯ ಇರಬೇಕು, ಎಲ್ಲದಕ್ಕೂ ಭಯ ಇರಬೇಕು. ಕೆಟ್ಟದ್ದನ್ನು ಪ್ರವೇಶ ಮಾಡಬಾರ್ದು, ಭಯ ಇರಬೇಕು. ಎಲ್ಲಿ ಕೆಟ್ಟದ್ದು ಬಂದು ಸೇರ್ಕೊಂಡ್ಬಿಡುತ್ತಪ್ಪ ಭಯ ಇರಬೇಕು. ಕೆಟ್ಟ ಜ್ಞಾನ ಎಲ್ಲಿ ಬಂದ್ಬಿಡುತ್ತಪ್ಪ ಅನ್ನೋ ಭಯ ಇರಬೇಕು. ಸಹವಾಸದಂತೆ ಬುದ್ಧಿ, ಬುದ್ಧಿ ಅಂತೆ ಲದ್ದಿ. ನೀನು ಯಾವ ರೀತಿ ಜನಗಳು ಸಹವಾಸ ಮಾಡ್ತೀಯ ಅದೇ ರೀತಿ ಆಗ್ತೀಯ. ನೀನೇನಾದರೂ ಬುದ್ಧಿ ಕೆಡಿಸ್ಕೊಂಡ್ರೆ ಕೆಟ್ಟ ಫಲ ಸಿಗುತ್ತೆ, ಬುದ್ಧಿ ಚೆನ್ನಾಗಿದ್ದರೆ ಒಳ್ಳೆ ಫಲ ಸಿಗುತ್ತೆ. ಭಯ ಮನುಷ್ಯನಿಗೆ ಭಾಳ ಮುಖ್ಯ. ಕೆಲವರಿಗೆ ಭಯನೇ ಇರಲ್ಲ, ಭಯನೇ ಇರಲ್ಲ, ಸಾಯಕ್ಕೂ ರೆಡಿ ಇರ್ತಾರೆ, ಭಯನೇ ಇರಲ್ಲ. ಅಂಥವ್ರಿಗೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲ ಅವರು ಅತಿಯಾಗಿ ಶಕ್ತಿನಾಶ ಮಾಡ್ಕೊಂಡಿರ್ತಾರೆ, ಇಲ್ಲ ಅಂದರೆ ಅಪಾರ ಹಣ ಸಂಪಾದನೆ ಮಾಡ್ತಾ ಇರ್ತಾರೆ. ಈ ದುಡ್ಡಿದೆಯಲ್ಲ, ದುಡ್ಡು ಜಾಸ್ತಿ ಆದಂಗೆಲ್ಲ ಮನುಷ್ಯನಿಗೆ ಧೈರ್ಯ ಜಾಸ್ತಿ ಆಗುತ್ತೆ, ಧೈರ್ಯ ಜಾಸ್ತಿ ಆದಂಗೆಲ್ಲ ಭಯ ಹೋಗ್ಬಿಡುತ್ತೆ. ನೋಡಿ, ಬೇಕಾದಷ್ಟು ಜನ ನೀವು ನೋಡಿ, ಅವ್ರಿಗೆ ಕೆಲಸಕ್ಕೆ ಬರೆದವ್ರು ಅವ್ರಿಗೆ ಒಂದು ಚೂರು ದೇಹ ಶಕ್ತಿ, ಮಾನಸಿಕ ಶಕ್ತಿ ಇರಲ್ಲ, ಆದರೆ ವಿಪರೀತ ದುಡ್ಡಿರುತ್ತೆ, ಆದರೆ ಆ ವಿಪರೀತ ಧೈರ್ಯ ಇರುತ್ತೆ ಅವ್ರಿಗೆ, ವಿಪರೀತ ಧೈರ್ಯ, ಭಯನೇ ಇರೋದಿಲ್ಲ. ಈಗ ದುಡ್ಡಿರೋರು ಭಯನೇ ಪಡೋದಿಲ್ಲ, ವಿಪರೀತ ಧೈರ್ಯ ಇರುತ್ತೆ. ಆ ದುಡ್ಡು ಅನ್ನೋದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ, ಇದರಲ್ಲಿ ಹೇಳೋಕ್ಕಾಗಲ್ಲ. ದುಡ್ಡು ಬಂದೇಟಿಗೆ ಮನುಷ್ಯನಿಗೆ ಮೈಂಡ್ ಬ್ಲಾಕ್ ಆಗುತ್ತೆ, ದುಡ್ಡು ಬಂದೇಟಿಗೆ ಹುಚ್ಚಿಡಿಯುತ್ತೆ, ದುಡ್ಡು ಬಂದೇಟಿಗೆ ಮಾನವೀಯತೆ ಎಲ್ಲ ದೂರ ಆಗುತ್ತೆ, ದುಡ್ಡು ಬಂದೇಟಿಗೆ ಕೆಟ್ಟ ಗುಣಗಳು ಬರ್ತವೆ. ದುಡ್ಡು ಬಂದೇಟಿಗೆ ಏನಾಗುತ್ತೆ ಅಂದರೆ, ಈ ದುಡ್ಡು ಬರ್ತಾ ಬರ್ತಾ ಇರುತ್ತೆ ಅಂತ ಇಟ್ಕ, ಒಂದು ಸಮನಾಗಿ ಬರ್ತಾ ಇರುತ್ತೆ ಅಂತ ಇಟ್ಕ, ಮನುಷ್ಯನಿಗೆ ಜಾಸ್ತಿ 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 ಬಂದಂಗೆಲ್ಲ ರಿಸ್ಕುಗಳು ಜಾಸ್ತಿ ಜಾಸ್ತಿ ಆಗ್ತವೆ, ದುಡಿಮೆ ಜಾಸ್ತಿ ಜಾಸ್ತಿ ಆಗುತ್ತೆ, ಮೈನೋವು ಜಾಸ್ತಿ ಜಾಸ್ತಿ ಆಗುತ್ತೆ, ಮೈಂಡ್ ಬ್ಲಾಕ್ ಆಗುತ್ತೆ, ಮೈಂಡ್ ಬ್ಲಾಕ್ ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ, ಕೋಪ ಬರುತ್ತೆ, ಹೆದರಲ್ಲ. ಮೇಯ್ನ್ ಪಾಯಿಂಟ್ ಹೆದರಲ್ಲ, ಯಾವುದಕ್ಕೂ ಹೆದರಲ್ಲ, ನಾಚಿಕೆ, ಮಾನ, ಮರ್ಯಾದೆ ಯಾವುದಕ್ಕೂ ಹೆದರಲ್ಲ, ಜೀವ ಹೋಗೋದಕ್ಕೂ ಹೆದರಲ್ಲ. ಅಷ್ಟೊಂದು ಧೈರ್ಯ ಬಂದ್ಬಿಡುತ್ತೆ ದುಡ್ಡಿನಿಂದ. ಈಗ ಕೆಲವ್ರು ಏನು ಮಾಡ್ತಾರೆ, ಅದು ಗೊತ್ತಾಗಲ್ಲ. ಈಗ ಇದು ಪ್ರತಿಯೊಬ್ಬರಿಗೂ ಅನುಭವ ಆಗಿರುತ್ತೆ, ಆದರೆ ಸಡನ್ನಾಗಿ ಗೊತ್ತಾಗಲ್ಲ. ಯಾರ ಹತ್ರ ದುಡ್ಡಿದೆ ಅವ್ರಿಗೊಬ್ಬ PA ಬೇಕು, ಅಸಿಸ್ಟೆಂಟ್ ಬೇಕು. ಒಬ್ಬ ಈಗ ರಾಜರಿಗೆ ಮಂತ್ರಿ ಹೆಂಗೋ ಹಂಗೆ ಅವ್ರಿಗೆ ದುಡ್ಡಿರೋರಿಗೆ ಒಬ್ಬರು ಅಡ್ವೈಸರ್ ಬೇಕು. ಯಾಕಂತಂದರೆ ದುಡ್ಡಿದ್ದಾಗ ಮೈಂಡ್ ಬ್ಲಾಕ್ ಆಗೋಗ್ಬಿಡುತ್ತೆ, ಕೆಟ್ಟದ್ದು ಗೊತ್ತಾಗಲ್ಲ, ಒಳ್ಳೇದು ಗೊತ್ತಾಗಲ್ಲ, ಒಳ್ಳೆಯವ್ರು ಯಾರು ಗೊತ್ತಾಗಲ್ಲ, ಕೆಟ್ಟದ್ದು ಯಾರು ಗೊತ್ತಾಗಲ್ಲ, ವಿದ್ಯಾಭ್ಯಾಸಕ್ಕೆ ಬೆಲೆ ಕೊಡಲ್ಲ, ಜ್ಞಾನಕ್ಕೆ ಬೆಲೆ ಕೊಡಲ್ಲ.
ದುಡ್ಡಿಗೆ ಬೆಲೆ ಕೊಡ್ತಾನೆ, ದುಡ್ಡಿಗೆ ಬೆಲೆ ಕೊಡ್ತಾನೆ. ಅವನು ಇವನಿಗಿಂತಲೂ ಕೆಟ್ಟವನಿರ್ತಾನೆ, ಅವನು ಇವನಿಗಿಂತಲೂ ಹುಚ್ಚ ಇರ್ತಾನೆ. ನೋಡಿ, ಹುಚ್ಚರ ಸಾಮ್ರಾಜ್ಯ ಆಗಿಬಿಡುತ್ತೆ ಈ ದುಡ್ಡಿರೋರ್ದು. ಹೆಂಗೆ ಅಂದರೆ ಅವರು ಅದನ್ನು ಬಿಡೋಕ್ಕಾಗಲ್ಲ, ಬಿಟ್ಟರೆ ಲಾಸ್ ಆಗುತ್ತೆ, ಸಾಲದಲ್ಲಿ ಮುಳುಗೋಗ್ಬಿಡ್ತಾರೆ. ನೋಡ್ರಿ ನೀವು, ಹಣ ಸಂಪಾದನೆ ಒಂದು ಲೆವೆಲ್ವರೆಗೂ ಮಾಡೋರು ನೆಮ್ಮದಿಯಾಗಿರ್ತಾರೆ. ಅತಿಯಾಗಿ ಹಣ ಸಂಪಾದನೆ ಮಾಡೋರು ಹುಚ್ಚರಾಗ್ಬಿಟ್ಟಿರ್ತಾರೆ, ಅವಿವೇಕಿಗಳಾಗ್ಬಿಟ್ಟಿರ್ತಾರೆ, ಅಜ್ಞಾನಿಗಳಾಗ್ಬಿಟ್ಟಿರ್ತಾರೆ, ಸಾಲದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಸಾಲದಿಂದ ಹೊರಗೆ ಬರೋಕ್ಕಾಗೋದೇ ಇಲ್ಲ, ಜೀವನ ನರಕ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಮಾನವೀಯತೆ ಗುಣಗಳನ್ನೆಲ್ಲ ಕಳ್ಕೊಂಡ್ಬಿಟ್ಟಿರ್ತಾರೆ, ರಾಕ್ಷಸರಾಗ್ಬಿಟ್ಟಿರ್ತಾರೆ. ನೋಡ್ರಿ ನೀವು ಬೇಕಾದರೆ. ಅದಕ್ಕೆ ಕಾರಣ ಅತಿಯಾದ ಶಕ್ತಿನಾಶ. ಶಕ್ತಿ ನಾಶ ಮಾಡಿಕೊಂಡ್ರೆ ಮನಸ್ಸು ಕಂಟ್ರೋಲ್ ಆಗೋದಿಲ್ಲ, ಮನಸ್ಸು ಕಂಟ್ರೋಲಿಗೆ ಬರೋದಿಲ್ಲ. ಅದಕ್ಕೆ ಈಗ ಇನ್ನೊಂದು ವಿಷಯ ಏನು ಅಂದರೆ, ಮನುಷ್ಯ ಅತಿಯಾಗಿ ಶಕ್ತಿ ನಾಶ ಮಾಡಿಕೊಂಡಾಗ, ನೀನು ಅತಿಯಾಗಿ ಶಕ್ತಿ ನಾಶ ಮಾಡ್ಕೊಂಡಿದ್ಯಾ, ತುಂಬ ವೀಕ್ ಇದೆಯಾ ಅಂದರೆ ಯಾರು ಕೇಳಲ್ಲ. ಸಿಟ್ಟು ಬರುತ್ತೆ ಅವ್ರಿಗೆ, ಒದಿತಾರೆ, ಬಡಿತಾರೆ, ಕೊಲೆ ಮಾಡ್ತಾರೆ. ಸೊ ಅದಕ್ಕೆ ಯಾರು ಹೋಗಿ ನೀನು ಶಕ್ತಿ ನಾಶ ಮಾಡ್ಕೊಂಡಿದೀಯಾ, ನೀನು ವೀಕ್ ಇದೆಯಾ ಅಂತ ದುಡ್ಡಿರೋರಿಗೆ ಯಾರು ಹೇಳಲ್ಲ ಹೋಗಿ. ಅದಕ್ಕೆ ಏನು ಮಾಡಿಬಿಡ್ತಾರೆ, ಶನಿ ಕಾಟ ಅಂತ ಹೇಳ್ತಾರೆ. ನಿನಗೆ ಶನಿ ಕಾಟ ಇದೆ, ಗ್ರಾಚಾರ ಇದೆ, ಈ ಥರ ಮಾಡು, ಆ ಥರ ಮಾಡು. ಒಟ್ಟಿನಲ್ಲಿ ಅವನು ಶಕ್ತಿ ನಾಶ ಮಾಡ್ಕೋಬಾರ್ದು, ಶಕ್ತಿ ಉತ್ಪತ್ತಿ ಮಾಡಿ ಸಂಗ್ರಹಣೆ ಮಾಡಬೇಕು. ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡ್ತಾರೆ ಶನಿ ಅನ್ನೋ ಹೆಸರಿನಲ್ಲಿ. ಅಷ್ಟದಿಕ್ಪಾಲಕರು, ಶನಿಗ್ರಹ, ಶನಿ ದೇವರು, ನಿನಗೆ ಶನಿ ಕಾಟ ಅಂದರೆ ಯಾರ್ಯಾರು ಶಕ್ತಿ ನಾಶ ಮಾಡ್ಕೊತಾರೆ ಅವರಿಗೆಲ್ಲ ಶನಿ ಕಾಟ ಇದೆ ಅಂತ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ, ಆ ಪೂಜೆ ಮಾಡು, ಈ ಪೂಜೆ ಮಾಡು, ಹಂಗಿರು ಹಿಂಗಿರು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ತಾರೆ. ಅಂದರೆ ಶಕ್ತಿನ ಸಂರಕ್ಷಣೆ ಮಾಡೋದಕ್ಕೆ ಹೇಳ್ತಾರೆ. ನೀನು ಯಾರ ಮಾತು ಕೇಳಲಿಲ್ಲ ಅಂದರೆ ನಿನಗೆ ಶಕ್ತಿ ನಾಶ ಮಾಡ್ಕೊಂಡು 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 ಕಷ್ಟ ಬರ್ತವೆ. ಆ ಕಷ್ಟನೇ ಕಲಿಸುತ್ತೆ ನಿನಗೆ ಶಕ್ತಿ ಸಂರಕ್ಷಣೆ ಮಾಡೋಕ್ಕೆ. ಒಂದು ಸತಿ ನೀನು ಶಕ್ತಿ ನಾಶ ಮಾಡಿಕೊಂಡ್ರೆ ಶನಿ ಎಂಟ್ರಾಯಿತು ಅಂತ ಅರ್ಥ. ಅಂದರೆ ನಿನ್ನ ವೀಕ್ನೆಸ್ ಸ್ಟಾರ್ಟ್ ಆಯಿತು ಅಂತ ಅರ್ಥ. ವೀಕ್ನೆಸ್ ಹೆಸರೇ ಶನಿ. ವೀಕ್ನೆಸ್ಸಿಗೆ ಶನಿ ಅನ್ನೋದು. ಶನಿ ಅಂದರೆ ಯಾವ ಶನಿಗ್ರಹ ಬಂದು ನಿನಗೇನು ಮಾಡಲ್ಲ, ಅಲ್ಲಿಂದ ಯಾವುದೇ ರೇಸ್ಗಳು ಬಂದು ನಿನಗೆ ಮಾಡಲ್ಲ. ಒಂದು ಮಾತು ತಿಳ್ಕೊಳ್ರಿ, ಪುರಾಣ ಪುಣ್ಯಕಥೆ ಗ್ರಂಥ ಎಲ್ಲ ನಮ್ಮ ದೇಹದ ಒಳಗಡೆ ಇರತಕ್ಕಂಥ ವಸ್ತುಗಳ ಮೇಲೆ ಹೇಳಿರೋದು. ನಮ್ಮ ದೇಹದ ಒಳಗಡೆ ಪ್ರಾಣಿಗಳಿದ್ದಾವೆ, ಎಲ್ಲ ಇದೆ, ಪಂಚಭೂತಗಳಿದ್ದಾವೆ, ಎಲ್ಲ ಪ್ರತಿಯೊಂದು 14 ಲೋಕಗಳಿದ್ದಾವೆ, ಎಲ್ಲ ಇದ್ದಾವೆ. ಬ್ರಹ್ಮ ವಿಷ್ಣು ಈಶ್ವರ ಇದ್ದಾನೆ, ಲಕ್ಷ್ಮೀ ಪಾರ್ವತಿ ಸರಸ್ವತಿ ಇದ್ದಾರೆ, ಆಂಜನೇಯ ಇದ್ದಾನೆ, ಗಣೇಶ ಇದ್ದಾನೆ, ಸುಬ್ರಹ್ಮಣ್ಯ ಎಲ್ಲ ನಮ್ಮ ದೇಹದಲ್ಲಿದ್ದಾರೆ. ನಮ್ಮ ದೇಹದಲ್ಲಿರ್ತಕ್ಕಂಥ ವಸ್ತುಗಳು, ನಮ್ಮ ದೇಹದಲ್ಲಿರ್ತಕ್ಕಂಥ ಕ್ಯಾರೆಕ್ಟರ್ಗಳು, ನಮ್ಮ ದೇಹದಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನ ದೇವರು ಅಂತ ಮಾಡಿಬಿಟ್ಟು ಕತೆಗಳು ಮಾಡಿದ್ದಾರೆ. ಆ ಕತೆಗಳಲ್ಲಿ ಏನೇನಾಗಿದೆಯೋ ಅದು ನಮ್ಮ ದೇಹದೊಳಗಡೆ ಆಗ್ತಾ ಇರುತ್ತೆ. ನಮ್ಮ ದೇಹದ ಒಳಗಡೆ ಆಗ್ತಾ ಇರೋ ಸತ್ಯವನ್ನೇ ಅದು ಗ್ರಂಥಗಳನ್ನ ಮಾಡಿ ಬರೆದಿದ್ದಾರೆ. ಅದಕ್ಕೆ ಹೇಳೋದು, ಗ್ರಂಥಗಳನ್ನ ಓದ್ರಿ, ಗ್ರಂಥಗಳನ್ನ ಓದ್ರಿ, ಆಧ್ಯಾತ್ಮ ಓದ್ರಿ, ಆಧ್ಯಾತ್ಮ ಅನುಭವದ ಮಾತುಗಳು.
ಆಧ್ಯಾತ್ಮ ಅಂದ್ರೆ ಏನಪ್ಪ? ಅನುಭವದ ಮಾತುಗಳು. ಅನುಭವಿಸಿ ಒಂದು ಮಾತು ಬರೆದು ಸತ್ತೋಗಿರ್ತಾನೆ, ಅದೊಂದು ಪುಸ್ತಕ ಬರೆದಿರ್ತಾರೆ. ಅನುಭವದ ಮಾತುಗಳು ಆಚರಣೆ ಮಾಡೋಕ್ಕೆ ಭಾಳ ಸುಲಭವಾಗಿರ್ತವೆ ಮತ್ತು ಅರ್ಥ ಆಗುತ್ತೆ. ನಾವು ಆಧ್ಯಾತ್ಮ ಓದಿದಾಗ ಕೆಲವೊಂದು ಕಷ್ಟ ಸುಖಗಳನ್ನ ಯಾವ ರೀತಿ ನಿಭಾಯಿಸ್ಬೇಕು ಅನ್ನೋದು ಕೂಡ ಅವರು ಕ್ಲೀನಾಗಿ ಹೇಳಿರ್ತಾರೆ. ಹಾಂ, ಪ್ರತಿಯೊಬ್ಬರು ತಿಳ್ಕೋಬೇಕಾಗಿರೋ ಒಂದು ಮುಖ್ಯವಾದ ವಿಚಾರ ಏನು ಅಂದರೆ, ಎಲ್ಲ ಶಕ್ತಿ ನಾಶದ ಬಗ್ಗೆ ಅರಿವಿಲ್ಲ ಜನಗಳಿಗೆ. ಎಲ್ಲರಿಗೂ ಶಕ್ತಿ ನಾಶದ ಬಗ್ಗೆ ಅರಿವಿಲ್ಲ. ಮದುವೆ ಆಗೋದಕ್ಕಿಂತ ಮುಂಚೆ ಶಕ್ತಿ ನಾಶ ಮಾಡ್ಕೊತಾರೆ, ಮದುವೆ ಆದಮೇಲೆ ಶಕ್ತಿ ನಾಶ ಮಾಡ್ಕೊತಾರೆ, ಮುದುಕರಾದಾಗಲೂ ಶಕ್ತಿ ನಾಶ ಮಾಡ್ಕೊತಾರೆ. ಈ ಶಕ್ತಿ ನಾಶ ಮಾಡ್ಕೊಳಕ್ಕೆ ಒಂದು ಸತಿ ಶುರು ಮಾಡಿದರೆ ಅದನ್ನು ನಿಲ್ಸೋಕ್ಕಾಗಲ್ಲ. ನೋಡು, ತಂದೆ ತಾಯಿಗಳು ಮಕ್ಕಳಿಗೆ ಯಾವ ಥರ ಶಿಕ್ಷಣ ಕೊಡಬೇಕು ಅಂದರೆ, ಅವರು ಶಕ್ತಿ ನಾಶ ಮಾಡ್ಕೋಬಾರ್ದು, ಆ ಥರ ಶಿಕ್ಷಣ ಕೊಡಬೇಕು. ಕೊಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಶಕ್ತಿ ನಾಶ ಮಾಡ್ಕೊತಾನೇ ಇರ್ತಾರೆ. ಶಕ್ತಿ ನಾಶ, ಶಕ್ತಿ ನಾಶ, ಶಕ್ತಿ ನಾಶ. ಮೊಬೈಲ್ ನೋಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಇಂಟರ್ನೆಟ್ ನೋಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. TV ನೋಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಸಿನಿಮಾ ನೋಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಅವ್ಯವಹಾರಗಳು ಮಾಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಕೆಟ್ಟ ಕೆಟ್ಟ ವಿಚಾರಗಳನ್ನು ಓದ್ತಾರೆ, ನೋಡ್ತಾರೆ, ಕೇಳ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಕೆಟ್ಟ ಕಲ್ಪನೆಗಳನ್ನ ಮಾಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಕೆಟ್ಟ ಭಾವನೆಗಳು ತನ್ಕೊಂತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಕೆಟ್ಟ ಆಲೋಚನೆಗಳು ತನ್ಕ ಮಾಡ್ತಾರೆ, ಶಕ್ತಿ ನಾಶ ಮಾಡ್ಕೊತಾರೆ. ಅದೆಲ್ಲ ಸಾಲದೆ ಜ್ಞಾನೇಂದ್ರಿಯಗಳನ್ನೆಲ್ಲ ಕೆಡಿಸ್ಕೊಂಡ್ಬಿಡ್ತಾರೆ. ಪಂಚೇಂದ್ರಿಯಗಳನ್ನೆಲ್ಲ ಕೆಡಿಸ್ಕೊಂಡ್ಬಿಟ್ಟು, ಆ ಪಂಚೇಂದ್ರಿಯಗಳು ಕೆಟ್ಟೋದ್ರೆ ಇಡೀ ದೇಹನೇ ಕೆಟ್ಟೋಗುತ್ತೆ. ಒಂದು ಸತಿ ಶಕ್ತಿ ನಾಶ ಮಾಡ್ಕೊಳಕ್ಕೆ ನೀವು ಶುರು ಮಾಡಿದರೆ ನಿನ್ನ ದೇಹದಲ್ಲಿರೋ ಸಂಪೂರ್ಣ ಶಕ್ತಿ ಹೋಗೋವರೆಗೂ ನಿನ್ನ ಕೈಲಿ ನಿಲ್ಸೋಕ್ಕಾಗಲ್ಲ. ಯಾಕೆ ಅಂತಂದರೆ ಅದಕ್ಕೆ ತರಬೇತಿ ಬೇಕು, ಅದಕ್ಕೆ ಗುರುಗಳು ಬೇಕು, ಅದಕ್ಕೆ ಜ್ಞಾನ ಬೇಕು. ಕೆಲವರಿಗೆ ಶಕ್ತಿನಾಶ ಮಾಡ್ಕೊತಿರ್ತಾರೆ, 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 ಮಾಡ್ಕೊತಿರ್ತಾರೆ. ಅವ್ರು ಶಕ್ತಿನಾಶ ಮಾಡ್ಕೊತಿರ್ತಾರೆ. ಇವಾಗ ಮಾಡಿಕೊಂಡು ಬೇರೆಯವ್ರಿಗೆ ಕೇಳ್ತಾರೆ, ನಾನು ಈ ರೀತಿ ಶಕ್ತಿನಾಶ ಮಾಡ್ಕೊತಿದ್ದೀನಿ, ಇದರಿಂದ ಒಳ್ಳೇದ ಕೆಟ್ಟದ್ದು ಅಂತ. ಏನು ಹೇಳ್ಬೇಕಂತವ್ರಿಗೆ? ಟಿವಿಗಳಲ್ಲಿ ಪ್ರಶ್ನೆ ಉತ್ತರಗಳು ಅಂತ ಮಾಡ್ತಾರೆ. ಡಾಕ್ಟ್ರುಗಳಿಗೆ ಪ್ರಶ್ನೆ ಕೇಳ್ತಾರೆ, ಸ್ವಾಮೀಜಿಗಳಿಗೆ ಪ್ರಶ್ನೆ ಕೇಳ್ತಾರೆ ಟಿವಿಗಳಲ್ಲಿ. ಮೊಬೈಲುಗಳಲ್ಲಿ ನಾವು ಇಂಟರ್ನೆಟ್ನಲ್ಲಿ ನೋಡಿದಾಗ ಬೇಕಾದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕ್ವಶನ್ಗಳು ಕೇಳ್ತಾರೆ. ನಾನು ಪ್ರತಿದಿನ ಶಕ್ತಿನಾಶ ಮಾಡ್ಕೊತ ಇದ್ದೀನಿ, ಇದರಿಂದ ನನಗೆ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತೋ ಅಂತ ಕೇಳ್ತಾರೆ. ಎಂಥ ಹುಚ್ಚರಿದ್ದಾರೆ ಕೆಲವರು, ಎಂಥ ಹುಚ್ಚರಪ್ಪ. ನಾನು ಪ್ರತಿದಿನ ಶಕ್ತಿನಾಶ ಮಾಡ್ಕೊತೀನಿ, 5-5 ಸತಿ 10-10 ಸತಿ ಶಕ್ತಿನಾಶ ಮಾಡ್ಕೊತೀನಿ, ಇದರಿಂದ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ? ಅದಕ್ಕೆ ಜನ ಉತ್ತರ ಕೊಡೋದು ಹೆಂಗೆ ಗೊತ್ತಾ? ಕೆಲವ್ರು ಒಳ್ಳೇದು ಅಂತಾರೆ, ಕೆಲವ್ರು ಕೆಟ್ಟದ್ದು ಅಂತಾರೆ. ಏನು ಹೇಳ್ಬೇಕಪ್ಪ? ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಕಲಿಸಲ್ಲ, ಶಾಲಾ ಕಾಲೇಜುಗಳಲ್ಲಿ ಗುರುಗಳು ಕಲಿಸಲ್ಲ, ಇವರು ಓದಿ ತಿಳ್ಕೊಳಲ್ಲ, ಕೇಳಿ ತಿಳ್ಕೊಳಲ್ಲ. ಮಕ್ಕಳಿಗೆ ಅಷ್ಟೊಂದು ಜ್ಞಾನ ಇರಲ್ಲ, ಅದಕ್ಕೆ ಏಜು ಇರಲ್ಲ, ಕರೇಜು ಇರಲ್ಲ, ಬುದ್ಧಿ ಇರಲ್ಲ, ಜ್ಞಾನ ಇರಲ್ಲ.
ಏನೂ ಕಲ್ತ್ಕೊಳಲ್ಲ, ಪ್ರಾಣಿಗಳ ಥರ ಬೆಳೆದು ಬಿಡ್ತಾರೆ, ದೊಡ್ಡವರಾಗ್ಬಿಡ್ತಾರೆ. ನಾನು ದಿನ ಶಕ್ತಿ ನಾಶ ಮಾಡ್ಕೊತ ಇದ್ದೀನಿ, ಇದರಿಂದ ಒಳ್ಳೇದೋ ಕೆಟ್ಟದ್ದೋ ಅಂತ ಕೇಳ್ತಾರೆ. ನಾನು ಪ್ರತಿದಿನ ಸಪ್ತಧಾತುಗಳನ್ನ ನಾಶ ಮಾಡ್ಕೊತ ಇದ್ದೀನಿ, ಇದರಿಂದ ಒಳ್ಳೇದೋ ಕೆಟ್ಟದ್ದೋ ಅಂತ ಕೇಳ್ತಾರೆ. ದೇಹದ ಸಂಪತ್ತನ್ನು ಕಟ್ಟು ಮಾಡಿ ಕೊಯ್ದು ಹೊರಗಡೆ ಬಿಸಾಕಿ ಇದರಿಂದ ಒಳ್ಳೇದೋ ಕೆಟ್ಟದ್ದು ಅಂತ ಕೇಳಿದರೆ ಅವ್ರಿಗೆ ಏನು ಹೇಳ್ಬೇಕಪ್ಪ? ಆ ಹುಚ್ಚರಿಗೆ ಏನು ಹೇಳ್ಬೇಕಪ್ಪ? ಅದು ಹುಚ್ಚಿಡಿದು ಬಿಟ್ಟಿರುತ್ತೆ ಅಂತಲೇ ಅರ್ಥ ಅದು. ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಏನು ಮಾಡೋದು? ಹಾಂ, ಭಾಳಷ್ಟು ಜನ ಯುವಕರು ಈ ರೀತಿ ಪ್ರಶ್ನೆ ಕೇಳ್ತಾರೆ. ವಿವಾಹ ಪೂರ್ವದಲ್ಲಿ ಶಕ್ತಿ ನಾಶ ಮಾಡ್ಕೊತಾ ಇರ್ತಾರೆ, ಇದರಿಂದ ಒಳ್ಳೇದೋ ಕೆಟ್ಟದ್ದು ಅಂತ ಕೇಳ್ತಾರೆ. ಕೆಲವರು ಒಳ್ಳೇದು ಅಂತಾರೆ, ಕೆಲವರು ಕೆಟ್ಟದ್ದು ಅಂತಾರೆ. ತಂದೆ ತಾಯಿನ ಕೇಳಲ್ಲ. ಯಾವುದೇ ಹದಿಹರೆಯದ ಹುಡುಗರು ತಂದೆ ತಾಯಿಗೆ ಹೋಗ್ಬಿಟ್ಟು ನಾನು ಈ ಥರ ಶಕ್ತಿ ನಾಶ ಮಾಡ್ಕೊತ ಇದ್ದೀನಿ, ಒಳ್ಳೇದೋ ಕೆಟ್ಟದ್ದು ಅಂತ ಕೇಳಲ್ಲ. ಅದಕ್ಕೆ ಗುರುಗಳು ಅಂತ ಹೇಳೋದು. ಗುರುಗಳ ಹತ್ರ ಹೋಗಿ ಕೇಳ್ತಾರೆ. ಗುರುಗಳ ಹತ್ರ ಹೋಗಿ ಕೇಳಿದಾಗ ಗುರುಗಳು ಹೇಳ್ತಾರೆ ಕರೆಕ್ಟಾಗಿ, ಶಕ್ತಿ ನಾಶ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ ಅಂತ. ಅವ್ರು ಗುರುಗಳ ಹತ್ರನೂ ಹೋಗಲ್ಲ, ಅವ್ರು ಸಮವಯಸ್ಕರ ಹತ್ರ ಮಾತಾಡ್ತಾರೆ, ಇಲ್ಲ ಎಲ್ಲೋ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅಲ್ಲಿ ಇಲ್ಲಿ ಪೇಪರ್ನಾಗೆ ಅಲ್ಲಿ ಇಲ್ಲಿ ಓದ್ತಾರೆ, ಜ್ಞಾನ ಪಡೆಯೋಕೆ ಏನೇನೋ ಮಾಡ್ಕೊಂಡು ತಪ್ಪುಗಳು ಮಾಡ್ಕೊಂಡು ಜೀವನ ನರಕ ಮಾಡ್ಕೊಂಬಿಡ್ತಾರೆ. ಶಕ್ತಿ ನಾಶ ಮಾಡ್ಕೋಬೇಡ್ರಪ್ಪ. shakthi sutra ಏನು ಹೇಳುತ್ತೆ ಅಂದರೆ, ಶಕ್ತಿ ನಾಶ ಮಾಡ್ಕೋಬೇಡ್ರಿ. ಮೊಬೈಲ್ ಇರೋದು ಶಕ್ತಿ ಸಂರಕ್ಷಣೆ ಮಾಡೋಕ್ಕೆ ಏನು ಬೇಕು ಅಂತ ಕಲೀರಿ. ಶಕ್ತಿ ಸಂರಕ್ಷಣೆ ಮಾಡೋಕ್ಕೆ ವಿಜ್ಞಾನವನ್ನು ಬಳಸ್ರಿ. ಶಕ್ತಿ ಸಂಪಾದನೆ ಮಾಡಿರಿ, ಶಕ್ತಿ ನಾಶ ಮಾಡ್ಕೋಬೇಡ್ರಿ ಅಂತ shakthi sutra ಹೇಳುತ್ತೆ.